ಬಾಯಲ್ಲಿ ನೀರೂರಿಸುವಂಥ ಉಪ್ಪು ಖಾರ ಹುಳಿಯೊಂದಿಗೆ ಮಾವಿನಕಾಯಿ ಚಟ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಈಗ ಅನ್ನಕ್ಕೆ, ಚಪಾತಿಗೆ, ದೋಸೆಗೂ ಎಲ್ಲದಕ್ಕೂ ಆಗುವಂಥದ್ದು, ತುಂಬ ಟೇಸ್ಟಾಗಿರುತ್ತೆ. ತೆಂಗಿನೆಣ್ಣೆ ಒಗ್ಗರಣೆ ಕೊಟ್ಟು ಮಾಡುವಂಥದ್ದು. ತೆಂಗಿನಕಾಯಿ ಹಾಕೋದಿಲ್ಲ ಇಲ್ಲಿ, ಒಣ ಕೊಬ್ಬರಿ ಹಾಕಿ ಮಾಡುವಂಥದ್ದು. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ ಈಗ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಮಾವಿನಕಾಯಿ ಚಟ್ನಿ ಮಾಡೋಣ. ಡಿಫ್ರೆಂಟಾಗಿ ತುಂಬ ಟೇಸ್ಟಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ದೋಸೆಗೆ ಚಪಾತಿಗೂ ಕೂಡ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ. ಮೊದಲನೇ ಸಲ ನಮ್ಮ ಚಾನಲ್ ನೋಡ್ತಾ ಇರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡ್ತಾ ನೋಡ್ತಾ ಹಾಗೆ ಒಂದು ಲೈಕ್ ಕೊಡಿ. ಈಗ ನೋಡಿ, ಇದಕ್ಕೆ ಹುರಿಯೋಕ್ಕೆ ಮೆಣಸಿನ್ಕಾಯಿ, ಖಾರದ ಕಾಯಿ ಮತ್ತು ಬ್ಯಾಡಗೆಕಾಯಿ ಎರಡೂ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಮೆಂತ್ಯ, ತುಂಬ ಜಾಸ್ತಿ ಬೇಡ. ಇದು ಎರಡು ಮಾವಿನಕಾಯಿ ಇದೆ, ಚಿಕ್ಕ ಚಿಕ್ಕ ಮಾವಿನಕಾಯಿ, ಎರಡು ಮಾವಿನಕಾಯಿಗೆ ಇದು ಒಂದು ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ. ಬ್ಯಾಡಗೆಕಾಯಿ ಮತ್ತು ಖಾರದ ಕಾಯಿ, ಮೆಣಸಿನ್ಕಾಯಿ ಇದೆರಡು ಇದು ಹುರ್ಕೊಂಡು ರುಬ್ಕೊಳ್ಳೋಕ್ಕೆ, ಪುಡಿ ಮಾಡ್ಕೊಳ್ಳೋಕ್ಕೆ. ಮತ್ತು ಇಲ್ಲಿ ಎರಡು ಮಾವಿನಕಾಯಿ ಮತ್ತು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಇಲ್ಲಿ ಒಣ ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಮಾವಿನಕಾಯಿ ಕೂಡ ಇಷ್ಟು ಸೈಜ್ಗೆ ಕಟ್ ಮಾಡಿ ತೊಗೊಂಡಿದ್ದೀನಿ ನೋಡಿ, ಈ ಸೈಜ್ಗೆ. ಮತ್ತು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಇಂಗು ಮತ್ತು ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಸಣ್ಣ ಸ್ವಲ್ಪನೇ ಇಂಗ್ರೀಡಿಯೆಂಟ್ಸು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಮಾಡೋದು ಸುಲಭ. ಈಗ ಇದನ್ನು ಹುರ್ಕೊಂಡು ಬರೋಣ. ಮೆಂತ್ಯ ಮತ್ತು ಮೆಣಸಿನ್ಕಾಯಿನ ಹುರಿಯೋಣ. ನೋಡಿ, ಈಗ ಸಣ್ಣ ಬಾಣಲೆ ಇಟ್ಟಿದ್ದೀನಿ. ಈಗ ಮೆಂತ್ಯ ಹಾಕ್ತಾಯಿದ್ದೀನಿ. ಒಂದು ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನ್ ಇದೆ ಅಷ್ಟೇ ಮೆಂತ್ಯ. ಇದು ಸ್ವಲ್ಪ ಹುರ್ಕೊಳ್ಬೇಕು ಸಣ್ಣ ಉರಿಯಲ್ಲಿ. ತುಂಬ ಉರಿ ಇಟ್ಬಿಟ್ರೆ ಸರಿಯಾಗಲ್ಲ, ಮೇಲೆ ಮೇಲೆ ಸೀದು ಹೋಗುತ್ತೆ. ಇದು ಹುರ್ಕೊಂಡು ಒಣಮೆಣ್ಸಿನ್ಕಾಯಿನ ಹುರ್ಕೊಳ್ಳೋಣ. ಸ್ವಲ್ಪ ಇರೋದ್ರಿಂದ ನಾನು ಸಣ್ಣ ಬಾಣಲೆ ಇಟ್ಟೆ, ಚೂರೇ ಮಾಡ್ತಾ ಇರೋದಕ್ಕೆ. ನೀವು ಜಾಸ್ತಿ ಮಾಡಬೇಕಂದ್ರೆ ಇದನ್ನು ಡಬಲ್ ಡಬಲ್ ಆಗಿ ಮಾಡಿಕೊಂಡ್ರೆ ಆಗುತ್ತೆ. ಕೆಲವು ಸಾಸಿವೆನೂ ಹಾಕ್ತಾರೆ, ಸಾಸಿವೆ ಹಾಕ್ದಿರನೂ ಮಾಡ್ಬೋದು, ಹೀಗೂ ಮಾಡ್ಬೋದು. ಮೆಂತ್ಯ ಮತ್ತು ಸಾಸಿವೆ ಎರಡನ್ನೂ ಹಾಕಿ ಸಹ ಮಾಡ್ತಾರೆ. ಉಪ್ಪಿನಕಾಯಿ ಮಾಡ್ತೀವಲ್ಲ ಹಾಗೇನೆ, ಉಪ್ಪಿನಕಾಯಿಗೆ ಎಣ್ಣೆ ಸಾಸಿವೆ ಹಾಕ್ತೀವಲ್ಲ ಹಾಗೆ. ಇದು ಬರೀ ಮೆಂತ್ಯ ಮಾತ್ರ ಹಾಕೋದು. ಮೆಂತ್ಯ ಮತ್ತು ಸಾಸಿವೆ ಎರಡೂ ಹಾಕ್ತಾರೆ. ಇಲ್ಲಿ ನಾನು ಮೆಂತ್ಯ ಮಾತ್ರ ಹಾಕ್ತಾಯಿದ್ದೀನಿ ನೋಡಿ. ಇನ್ನು ಸ್ವಲ್ಪ ಆಗಬೇಕು. ಇದು ಮಾಡಿ ಇಟ್ಕೊಂಡ್ಬಿಟ್ರೆ, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ಹದಿನೈದು ಇಪ್ಪತ್ತು ದಿವಸ ಇರುತ್ತೆ, ಏನು ಹಾಳಾಗೋದಿಲ್ಲ. ನಾವು ನೀರು ಹಾಕದೇ ರುಬ್ತಾ ಇರೋದು ಇದನ್ನು. ಆದ ಕಾರಣ ನೀರು ಹಾಕಿ ರುಬ್ಬೋದಾದರೆ ಇರೋದಿಲ್ಲ. ನೀರು ಹಾಕದೇ ರುಬ್ಬಿದ್ರೆ ಒಂದು ತಿಂಗಳು ಕೂಡ ಇಡ್ಬೋದು ಫ್ರಿಜ್ಜಲ್ಲಿ ಇಡೋದಾದರೆ. ದಿಢೀರಂತ ಚಟ್ನಿ ಇಲ್ಲಾಂದರೆ ಇದನ್ನು ಯೂಸ್ ಮಾಡ್ಕೊಳ್ಬೋದು. ನೋಡಿ, ಈಗ ಆಯಿತು. ಪಟಪಟ ಅಂತ ಶಬ್ದ ಬರುತ್ತೆ, ಆಗ ಆಗಿದೆ ಅಂತ ಅರ್ಥ. ಈಗ ಇದನ್ನು ತೊಗೊಂಡ್ಬಿಟ್ಟು ಮೆಣಸಿನ್ಕಾಯಿ ಹುರಿಯೋಣ. ಈಗ ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ. ಮೆಣಸಿನ್ಕಾಯಿ ಹುರಿಯುವಾಗ ಒಂಚೂರು ಎಣ್ಣೆ ಹಾಕ್ಕೊಳ್ಳೋಣ.
ಈಗ ಇದು ಆಫ್ ಮಾಡ್ತೀನಿ, ಅದು ಬಿಸಿಗೆ ಆಗೋಗುತ್ತೆ. ನೋಡಿ, ಸಣ್ಣ ಜಾರಿಗೆ ಮೆಂತ್ಯ ಮತ್ತು ಒಣಮೆಣಸಿನ್ಕಾಯಿ ಹುರ್ಕೊಂಡಿದ್ವಲ್ಲ ಅದನ್ನು ಹಾಕಿದ್ದೀನಿ. ಫಸ್ಟ್ ಇದನ್ನೊಂದು ಸಲ ಗರ್ರನ್ಸಿ ಮತ್ತು ಒಣಕೊಬ್ಬರಿ ಹಾಕಬೇಕು. ನೋಡಿ, ಹೀಗೆ ಇಷ್ಟೇ ಆಗೋದಿದು, ತುಂಬ ನೈಸ್ ಆಗೋದಿಲ್ಲ. ಇಷ್ಟು ಪುಡಿ ಆದಮೇಲೆ ಈಗ ಒಣಕೊಬ್ಬರಿಯನ್ನು ಹಾಕೋಣ. ಹೀಗೆ ಕಟ್ ಮಾಡ್ಕೊಂಡಿರೋಂಥ ಒಣಕೊಬ್ಬರಿ ನೀವು ತುರಿದು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತುರಿದು ಕೂಡ ಹಾಕ್ಕೊಳ್ಬೋದು. ಫಸ್ಟ್ ಇದನ್ನು ಹಾಕಿದ್ಮೇಲೆ ಮಾವಿನಕಾಯಿ ಹಾಕಬೇಕು, ಈಗಲೇ ಹಾಕಬಾರ್ದು. ನೋಡಿ, ಈಗ ಚೆನ್ನಾಗಿ ಪುಡಿಯಾಗಿದೆ. ಈಗ ಇದಕ್ಕೆ ಒಂಚೂರು ಬೆಲ್ಲ, ಬೆಲ್ಲ ದಪ್ಪ ಇದೆ ಅದಕ್ಕೆ ನುರಿಯೋದಿಲ್ಲ ಅಂತ ಸ್ವಲ್ಪ ಕಟ್ ಮಾಡಾಕ್ತಾಯಿದ್ದೀನಿ. ಮತ್ತು ಮಾವಿನಕಾಯಿ, ಮಾವಿನಕಾಯಿ ಇದು ಜಾರ್ ಫುಲ್ ಹಾಕಿದರೆ ಇಡ್ಸೋದಿಲ್ಲ ಅಂತ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನೋಡ್ಕೊಂಡು ಹಾಕೋಣ. ನೋಡಿ, ಸಣ್ಣ ಜಾರ್ ಸಾಕಾಗಲಿಲ್ಲ, ಅದಕ್ಕೆ ನಾನೀಗ ದೊಡ್ಡ ಜಾರ್ಗೆ ಹಾಕಿದ್ದೀನಿ. ಫಸ್ಟೇ ದೊಡ್ಡ ಜಾರ್ಗೆ ಹಾಕಿದ್ರೆ ಅದು ಪುಡಿ ಆಗೋದಿಲ್ಲ, ಸ್ವಲ್ಪನೇ ಇದೆಯಲ್ಲ, ಮೆಣಸಿನ್ಕಾಯಿ ಮತ್ತು ಮೆಂತ್ಯ ಮಾತ್ರ ಇರುತ್ತೆ, ಪುಡಿ ಆಗೋದಿಲ್ಲ. ಅದಕ್ಕೆ ಸಣ್ಣ ಜಾರ್ಗೆ ಹಾಕಿದ್ದೆ. ಈಗ ಇದು ಸಾಕಾಗಲಿಲ್ಲ ಅಂತ ದೊಡ್ಡದಕ್ಕೆ ಹಾಕಿದ್ದೀನಿ. ಈಗ ಉಳಿದ ಮಾವಿನಕಾಯಿನೂ ಇದಕ್ಕೆ ಹಾಕಿಬಿಟ್ಟು ರುಬ್ಕೊಳ್ಳೋಣ. ನೋಡಿ, ಈ ರೀತಿ ತರ್ತರಿಯಾಗಿ ರುಬ್ಕೊಳ್ಬೇಕು. ಒಂದೊಂದು ಮಧ್ಯ ಮಧ್ಯ ಒಂದೊಂದು ಕಾಯಿ ಇರಬೇಕು. ಅದಕ್ಕೆ ನಾವು ತುರಿದಿರ ಕಟ್ ಮಾಡಿ ಮಾಡಿದ್ದು. ಮಧ್ಯ ಮಧ್ಯ ಹುಡುಗಿ ಒಂದೊಂದು ಸಿಗಬೇಕು, ಸಣ್ಣ ಸಣ್ಣ ಪೀಸ್ ಸಿಗಬೇಕು, ಆ ಥರ ರುಬ್ಕೊಳ್ಬೇಕು. ಈಗ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಡೋಣ, ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಒಂದು ಬಾಣಲೆ ಇಟ್ಟಿದ್ದೀನಿ. ಈಗ ಇದಕ್ಕೆ ನಾನು ತೆಂಗಿನ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ತೆಂಗಿನ ಎಣ್ಣೆ, ಇದು ಪ್ಯೂರ್ ತೆಂಗಿನ ಎಣ್ಣೆ. ಇದು ಒಣ ಕೊಬ್ಬರಿ ಹಾಕಿ ಮಾಡ್ತಾಯಿದ್ದೀವಲ್ಲ, ಆ ಒಣ ಕೊಬ್ಬರಿದೇ ಎಣ್ಣೆಯನ್ನು ಹಾಕಿ ಮಾಡಿದ್ರೆ, ಒಗ್ಗರಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಇಲ್ಲಿ ತೆಂಗಿನ ಎಣ್ಣೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ನೋಡಿ, ಎಣ್ಣೆ ಕಾದ್ಮೇಲೆ ಸಾಸಿವೆ, ತೆಂಗಿನ ಎಣ್ಣೆಗೆ ಅಲ್ಲಿ ಒಗ್ಗರಣೆ ಕೊಟ್ಟು ನೋಡಿ ಎಷ್ಟು ಟೇಸ್ಟ್ ಬರುತ್ತೆ ಅಂತ, ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಇದೊಂದು ಚೇಂಜ್ ಮಾಡಿ ನೋಡಿ. ಉಡುಪಿ ಮಂಗಳೂರವ್ರು ಹಾಕ್ತಾರೆ, ಮೈಸೂರು ಬೆಂಗಳೂರಿನವರು ಕಡಲೆಕಾಯಿ ಎಣ್ಣೆ ಅಥವಾ ಸನ್ಫ್ಲವರ್ ಆಯಿಲ್ ಬಳಸ್ತಾರೆ. ಬಟ್ ಇದೊಂದು ಸಲ ಯೂಸ್ ಮಾಡಿ ನೋಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ. ಇದು ನಾವು ನಮ್ಮ ನೈಬರವರು ಅಂಗಡಿಯಲ್ಲಿ ತೊಗೊಂಡಿದ್ದು, ಅವರು ಮಿಲ್ಲಿಟ್ಟಿದ್ದಾರೆ, ಅದರಲ್ಲೇ ತೊಗೊಂಡಿದ್ದು. ನೋಡಿ, ಸಾಸಿವೆ ಪಟ್ಪಟ ಅಂತ ಇದೆ. ಈಗ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಇಂಗು ಪುಡಿ ಹಿಂಗಿಲ್ಲಂದರೆ ಗಟ್ಟಿ ಹಿಂಗಾದರೆ ರುಬ್ಬೋಗ್ಲೇ ಹಾಕ್ಕೊಂಡ್ಬಿಡ್ಬೇಕು. ಈಗ ಕರಿಬೇವು, ಕರಿಬೇವು ಗಿಡ, ನಮ್ಮ ಗಿಡದ್ದೇ ಕರಿಬೇವು. ತೆಂಗಿನ ಎಣ್ಣೆಯಲ್ಲಿ ಒಗ್ಗರಣೆ ಹಾಕುವಾಗ ಘಮ್ ಅಂತ ಪರಿಮಳ ಬರುತ್ತೆ, ಮನೆಯೆಲ್ಲ ಘಮ್ ಅಂತ ಇರುತ್ತೆ. ಅದ್ರ ಜೊತೆಗೆ ಇಂಗು ಬೇರೆ ಸೇರುವಾಗ ತುಂಬ ಅದ್ಭುತವಾಗಿರುತ್ತೆ, ರುಚಿಯೂ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಕಮೆಂಟ್ಸಲ್ಲೇ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೇ ನೋಡ್ತಾ ನೋಡ್ತಾ ಒಂದು ಲೈಕ್ ಮಾಡಿ. ಈಗ ಸ್ಟವ್ ಆಫ್ ಮಾಡ್ತೇನೆ. ಈಗ ಚಟ್ನಿಗೆ ಹಾಕ್ಕೊಂಬಿಡೋಣ ಇದನ್ನು. ನೋಡಿ, ಈಗ ಬೌಲಿಗೆ ತೊಗೊಂಡಿದ್ದೀನಿ. ಈಗ ತೆಂಗಿನೆಣ್ಣೆ ಒಗ್ಗರಣೆ ಹಾಕ್ತಾಯಿದ್ದೀನಿ.
ತುಂಬ ಚೆನ್ನಾಗಿರುತ್ತೆ. ಮನೆಯೆಲ್ಲ ಘಮ್ ಅಂತ ಇದೆ ಈಗ ತೆಂಗಿನೆಣ್ಣೆದು ಪರಿಮಳ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.